ಇದು ಅನ್ಯಾಯ ಇದು. ಸ್ನೇಹಿತರೆ ನಮಸ್ಕಾರ, ಸಂತೋಷ್ ಮಾತಾಡೋದು, ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ನ ರಾಜ್ಯಾಧ್ಯಕ್ಷರು. ಇವತ್ತು ಒಂದು ವಿಶೇಷತೆಯಿಂದ ಕೂಡಿದೆ. ಯಾಕೆಂತಂದ್ರೆ ನಿನ್ನೆ ಮೊನ್ನೆ ಎಲ್ಲ ಒಂದು ಸಂಚಲನ ಮೂಡಿಸಿದೆ. ಯಾರೋ ತಲೆಕೆಟ್ಟವರೆಲ್ಲ ಆಟೋ ಡ್ರೈವರ್ಗಳ ಬಗ್ಗೆ, ಕ್ಯಾಬ್ ಡ್ರೈವರ್ಗಳ ಬಗ್ಗೆ ಅರೆಬೆಂದ ಮಡಕೆಯಲ್ಲಿ ಬೆಂದಿರ್ತಕ್ಕಂಥವ್ರು ಮಾತಾಡೋ ರೀತಿ ಇದೆ. ಬಟ್ ಆದರೆ ಒಂದನ್ನ ಅರ್ಥ ಮಾಡ್ಕೋಬೇಕು, ಎಲ್ಲೋ ಒಂದು ಕಡೆ ಮಾತಾಡೋ ಭರದಲ್ಲಿ ಡ್ರೈವರ್ಗಳು ಒಳ್ಳೆ ಕೆಲಸ ಮಾಡ್ಕೊಟ್ಟಿದ್ದಾನೆ. ಯಾಕೆಂದ್ರೆ ಸುಮಾರು ಬಾರಿ ನಾವು ಬೆಂಗಳೂರು ಟ್ರಾಫಿಕ್ ಕಮಿಷನರ್ಗೆ ಮತ್ತೆ ಜಾಯಿಂಟ್ ಕಮಿಷನರ್ಗೆ ಮನವಿಗಳನ್ನ ಕೊಟ್ಟಿದ್ವಿ. ಏನು ಕೆಲವೊಂದು ಭಾಗಗಳಲ್ಲಿ ಗಾಡಿಗಳನ್ನ ಮೀಟರ್ ಹಾಕುವಂತ ವಿಚಾರಕ್ಕೆ ಸಂಬಂಧಪಟ್ಟಿರುವ ಹಾಗೆ, ಜೊತೆಗೆ ಹೊರ ರಾಜ್ಯದಿಂದ ಅಥವಾ ಹೊರ ಜಿಲ್ಲೆಗಳಿಂದ ಬಂದಂತ ಗಾಡಿಗಳನ್ನ ಪ್ಯಾಸೆಂಜರ್ಗಳನ್ನ ಪಿಕಪ್ ಮಾಡುವಂತ ಸಂದರ್ಭದಲ್ಲಿ ಲೋಕಲ್ ಸ್ಟ್ಯಾಂಡ್ ಅಂತವ್ರು ಮತ್ತೆ ಕೆಲವು ಡ್ರೈವರ್ ವೃತ್ತಿಗೆ ಕಳಂಕ ತರ್ತಕ್ಕಂಥವ್ರು ಪ್ರಾಮಾಣಿಕ ಚಾಲಕರುಗಳನ್ನ ಹೊಡೆಯುವಂಥದ್ದು, ಬೈಯುವಂಥದ್ದು, ದಬ್ಬಾಳಿಕೆ ಮಾಡುವಂಥ ಕೆಲಸಗಳನ್ನ ಸುಮಾರು ತಿಂಗಳುಗಳಿಂದ ಸುಮಾರು ವರ್ಷಗಳಿಂದ ನಡ್ಕೊಂಡೇ ಬಂದಿತ್ತು. ಇದ್ರ ವಿಚಾರವಾಗಿ ಅಂಥವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ಸುಮಾರು ಬಾರಿ ಮನವಿ ಕೊಟ್ವಿ. ಅವಾಗ ಈ ಎಮ್ಮೆ ಚರ್ಮದ ಅಧಿಕಾರಿಗಳಿಗೆ ಅಷ್ಟೊಂದು ತಲೆಗೆ ಹೋಗಿರ್ಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ದೊಡ್ಡ ಮಟ್ಟದ ಸಂಚಲನ ಮೂಡಿದೆ. ನಾವು ಹೇಳೋದ್ಕಿಂತ ಈಗ ಅವರೇ ಕಾರ್ಯಾಚರಣೆಗೆ ಪ್ರವೃತ್ತರಾಗಿದ್ದಾರೆ. ಎಲ್ಲೋ ಒಂದು ಕಡೆ ವರ್ಗನ ಒಂದು ಉಳಿಸುವಂತ ಕೆಲಸಕ್ಕೆ ನಾವೆಲ್ಲರೂ ಕೂಡ ಮುಂಚೆಯಿಂದನೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಇವಾಗಲೂ ಕೂಡ ಮಾಡ್ತಾ ಇದ್ದೀವಿ, ಮುಂದಕ್ಕೂ ಕೂಡ ಮಾಡ್ಬೇಕಾಗ್ತದೆ. ಯಾರೋ ಒಬ್ಬ ಹೇಳೋದ ಅಂತಲ್ಲ, ಪ್ರತಿನಿತ್ಯ 400ರಿಂದ 500 ರೂಪಾಯಿ ಕೈ ಬಾಡಿಗೆ ಹೊಡೆದೇ ಹೊಡಿತೀವಿ. ಯಾಕೆ ಅಂತಂದ್ರೆ ನಾವು ನಮಗೆ ಆದಂಥ ಸರ್ಕಾರದಿಂದ ಮೀಟರ್ಗಳನ್ನ ಕೊಟ್ಟಿದ್ದಾರೆ, ಆ ಮೀಟರ್ಗೆ ನಿಗದಿಯಾದಂಥ ಒಂದು ದರವನ್ನ ಕೊಟ್ಟಿದ್ದಾರೆ. ಆ ದರದ ಆಧಾರದ ಮೇಲೆ ನಾವು ದುಡಿಮೆಗಳನ್ನ ಮಾಡ್ತೀವಿ. ಮತ್ತೆ ಕೆಲವೊಂದು ಮಾಹಿತಿ ಏನಂತಂದ್ರೆ, ಇವತ್ತು ಕೂಡ ಒಂದು 2-3 ನ್ಯೂಸ್ ಪತ್ರಿಕೆಯವರು, ಪ್ರತಿಷ್ಠಿತ ಪತ್ರಿಕೆಯವರು, ಪ್ರಜಾವಾಣಿ ಆಗಿರ್ಬೋದು, ವಿಜಯ ಕರ್ನಾಟಕ ಆಗಿರ್ಬೋದು, ಮತ್ತೆ ಟೈಮ್ಸ್ ಆಫ್ ಇಂಡಿಯಾದವರು ಕೂಡ ಕಾಲ್ ಮಾಡಿದ್ರು. ಏನ್ ಸರ್ ಇತ್ತೀಚಿನ ದಿನಗಳಲ್ಲಿ ಆಟೋ ಚಾಲಕರು ದುಪ್ಪಟ್ಟು ಹಣಗಳನ್ನ ಪಡಿತಾ ಇದ್ದಾರೆ ಅಂತೇಳಿ ಒಂದು ಮಾಹಿತಿ, ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು ಅಂತೇಳಿ ಕೇಳ್ತಾರೆ. ನಾನು ನೇರವಾಗಿ ಅವ್ರಿಗೆ ಹೇಳಿದ್ದು, ಸರ್ ನೋಡಿ, ಇವತ್ತು ಆ್ಯಪ್ ಆಧಾರಿತ ಸಂಸ್ಥೆಗಳಲ್ಲಿ ಡ್ಯೂಟಿ ಮಾಡ್ತಾ ಇರ್ತಕ್ಕಂಥವ್ರಿಗೆ ಚಾಲಕರಿಗೂ ಮತ್ತೆ ಕಸ್ಟಮರ್ಗೂ ಕಮ್ಯುನಿಕೇಶನ್ಸ್ ಇರೋದಿಲ್ಲ. ಕಮ್ಯುನಿಕೇಶನ್ ಯಾವ ರೀತಿ ಬರುತ್ತೆ ಅಂತಂದ್ರೆ, ಗಾಡಿ ಒಳಗಡೆ ಬಂದು ಕುಂತ್ಕೊಂಡ ಮೇಲೆ ಪ್ಯಾಸೆಂಜರ್ OTPನ ಏನ್ ಕೊಡ್ತಾರೆ ಅಲ್ಲಿಂದ ಶುರುವಾಗ್ತದೆ ಕಸ್ಟಮರ್ಗೂ ಮತ್ತೆ ಡ್ರೈವರ್ಗೂ ಕಮ್ಯುನಿಕೇಶನ್. ಅದಕ್ಕಿಂತ ಮುಂಚೆ ಆ್ಯಪ್ ನಲ್ಲಿ ಬುಕಿಂಗ್ ಮಾಡ್ಬೇಕಾದ್ರಾಗಿರ್ಲಿ ಅಥವಾ ದರನ ತೋರಿಸಿದಾಗ ಆ ಎಂಡ್ ಆಫ್ the trip ಅಲ್ಲಿ ಪೇ ಮಾಡ್ಬೇಕಾಗ್ಲಿ, ಇದಕ್ಕೂ ಡ್ರೈವರ್ಗೂ ಯಾವುದೇ ರೀತಿ ಸಂಬಂಧ ಇರಲ್ಲ. ಯಾಕಂದ್ರೆ ಅವರು ಕೂಡ ಕಸ್ಟಮರ್ ಕೂಡ ಆ್ಯಪ್ ನ ಡಿಪೆಂಡ್ ಆಗಿರ್ತಾರೆ, ಡ್ರೈವರ್ ಕೂಡ ಆ್ಯಪ್ ನಲ್ಲಿ ಏನ್ ತೋರಿಸಿರ್ತಾನೆ ಅದ್ರ ಪ್ರಕಾರ ಡ್ಯೂಟಿ ಮಾಡ್ತಾ ಇರ್ತಾನೆ. ಇಲ್ಲಿ ತಪ್ಪು ಅಂತ ಬರೋದಾದ್ರೆ ಒಂದು ಕಂಪನಿ ಒಂದ್ ಮೇಲೆ ಬರ್ಬೇಕು, ಇಲ್ಲ ಎರಡನೇದು ಕಸ್ಟಮರ್ಗೆ ಗೊತ್ತಿದ್ದು ಬುಕ್ ಮಾಡ್ತಕ್ಕಂಥವ್ರದ್ದು ತಪ್ಪು ಅಂತ ಹೇಳ್ಬೇಕೆ ಹೊರತು ಗಾಡಿ ದುಡಿಮೆ ಮಾಡ್ತಕ್ಕಂಥ ಚಾಲಕನ ಮೇಲೆ ಬ್ಲೇಮ್ ಮಾಡುವಂಥದ್ದು ಅಕ್ಷಮ್ಯ ಅಪರಾಧ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಇತ್ತೀಚಿನ ಬೆಳವಣಿಗೆ ನೋಡಿದಾಗ ಕೆಲವೊಂದು ನನಗನ್ನಿಸಿತ್ತು, ವೈಯಕ್ತಿಕವಾಗಿ ನನಗನ್ಸಿತ್ತು, ಇಷ್ಟು ದಿನ ದರವನ್ನ ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಪರ್ಟಿಕ್ಯುಲರ್ ಆಗಿ ರೇಟ್ ಇತ್ತು, ಆ ರೇಟ್ನ ಮಾತ್ರ ಕೊಡ್ತಾ ಇದ್ರು. ಈ ಒಂದು ಕೋರ್ಟ್ ಇಂದ ತೀರ್ಪು ಬಂದ ಮೇಲೆ ಬೈಕ್ ಟ್ಯಾಕ್ಸಿನ ನಿಲ್ಲಿಸಬೇಕು ಅಂತೇಳಿ, ಅದಾದ್ಮೇಲೆ ಎಲ್ಲೋ ಒಂದು ಕಡೆ ಚಾಲಕರ ವರ್ಗವನ್ನ ತುಳಿಯುವಂತ ಕೆಲಸವನ್ನ ಈ ಕಂಪನಿಯವರೇ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂತಂದ್ರೆ ಮುಂಚೆ ಎಲ್ಲ ರೇಟ್ ಆ ತರ ದರಗಳನ್ನ ಕೊಡ್ತಾ ಇರಲಿಲ್ಲ, ಇವಾಗ ಕೊಡ್ತಾ ಇದ್ದಾನೆ ಅಂತಂದ್ರೆ ಎಲ್ಲೋ ಒಂದು ಕಡೆ ಡ್ರೈವರ್ ಮೇಲೆ ಬ್ಲೇಮ್ ಮಾಡುವಂತ ಉದ್ದೇಶನೇ ಇರ್ಬೋದು. ಮತ್ತೆ ಕೆಲವೊಂದು ಮಾಧ್ಯಮಗಳಲ್ಲಿ ತಾವೆಲ್ಲರೂ ನೋಡ್ತಾ ಇರ್ಬೇಕು, ಅಲ್ಲಿ ಕಂಪನಿಯನ್ನು ಬ್ಲೇಮ್ ಮಾಡ್ತಾ ಇಲ್ಲ, ಕಸ್ಟಮರ್ನು ಕೂಡ ಬ್ಲೇಮ್ ಮಾಡ್ತಾ ಇಲ್ಲ, ಬರೀ ಡ್ರೈವರ್ಗಳನ್ನ ಮಾತ್ರ ಬ್ಲೇಮ್ ಮಾಡ್ತಾ ಇದ್ದಾನೆ. ಸೊ ಅರ್ಥ ಮಾಡ್ಕೊಬೇಕಾಗಿರೋದು ಒಂದೇನೆ, ಯಾರು ಯಾರಿಗೆ ಬುಕ್ ಮಾಡಿದ್ದಾರೆ, ಯಾರು ಬುಕಿಂಗ್ ನ ತಗೊಂಡಿದ್ದಾರೆ ಮತ್ತೆ ಯಾರು ರೈಡ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಬೇಕಾಗ್ತದೆ. ತಪ್ಪು ಯಾರ್ದು ಅಂತ ಹೇಳಿ ತಾವೇ ತಿಳ್ಕೊಬೇಕು. ಮತ್ತೆ ಮೊನ್ನೆ ಎಲ್ಲ ನಮ್ಮ ಸ್ನೇಹಿತರುಗಳು ಹೋಗಿ ಮಾನ್ಯ
ಸರ್, ನಾನು ಕೇಳೋದು ಒಂದು ಪ್ರಶ್ನೆ, ಇಷ್ಟು ದಿನ ಆಟೋದಲ್ಲಿ ಅಷ್ಟೊಂದು ರೇಟ್ ಕೊಡ್ತಾ ಇರ್ಲಿಲ್ಲ, ಈಗ ಇದ್ದಕ್ಕಿದ್ದಂಗೆ ರೇಟ್ ಜಾಸ್ತಿ ಕೊಡ್ತಾವ್ರೆ.
ಹೌದು
ಇದನ್ನ RTO ಅಧಿಕಾರಿಗಳು ಹಿಡ್ದು ಮಟ್ಟಾಕೋ ಸರಿನಾ ತಪ್ಪ?
ಅಲ್ಲ, RTO ಅಧಿಕಾರಿಗಳನ್ನ ಹಿಡಿಬೇಕಾಗಿರೋ, ಹೌದು,
ಇಲ್ಲ, ಬೇರೆಯವರು ನಮ್ಗೆ ಬೇರೆ ವಿಚಾರ ಬೇಡ, ನಾವು ಯಾರನ್ನೂ ಡಿಫೆಂಡ್ ಮಾಡ್ಕೊಳ್ಳೋದು ಬೇಡ.
ಈಗ ಕೆಲವೊಬ್ರು ಏನ್ ಹೇಳ್ತಾರೆ,
ಇರಿ ಸರ್, ಯಾರು ಡಿಫೆಂಡ್ ಮಾಡ್ಕೊಳ್ಳೋದು ಬೇಡ, ಯಾರು ವಿರೋಧನೂ ಮಾಡೋದು ಬೇಡ, ಪರನೂ ಮಾಡೋದು ಬೇಡ. ಇದು ತಪ್ಪ
ಯಾರು RTO ಅಧಿಕಾರಿಗಳು ಹಿಡಿಯೋ ತಪ್ಪು, ಗಾಡಿಗಳನ್ನ ಹಿಡಿಯೋ ತಪ್ಪು.
ಯಾಕೆ ಅಲ್ಲ, ಒಂದು ವಿಚಾರ ಯಾಕೆ ತಪ್ಪು ಅಂತ
ಯಾಕೆ ತಪ್ಪು ಅಂತಂದ್ರೆ ಈ ಮುಂಚೆ ಎಲ್ಲ ಕಣ್ಣು ಕಾಣಿಸ್ತಾ ಇರ್ಲಿಲ್ವ?
ನೋಡಿ ಸರ್. ಇದಕ್ಕಿಂತ ಮುಂಚೆ ಒಂದ್ಸಾರಿ ಜಯನಗರದಲ್ಲಿ ಗಾಡಿಗಳು ಹಿಡಿದ್ರು, ಆಯ್ತಾ? ಹಿಡಿದಾಗ ನಾವೇ ಸಂಘಟನೆಯವರೆಲ್ಲ ಹೋಗಿ ಏನ್ ಮಾಡಿದ್ರಿ, ಗಾಡಿಗಳು ಹಿಡಿಬೇಡಿ, ಡ್ರೈವರ್ಗಳ ಮೇಲೆ ಬಾ ಹೊರೆ ಆಗುತ್ತೆ ಅಂತ ಹೇಳಿದ್ವಿ.
ಹಲೋ,
ಆವಾಗ ಏನೋ ಒಂದು ಆಯ್ತು, ಬಿಟ್ರು. ಈಗ ಹಿಡಿಬೇಕು, ಯಾಕೆ ಹಿಡಿಬೇಕಂತ ಹೇಳ್ತೀನಿ ಕೇಳಿ. ನೀವು ಹಿಡಿಬಾರ್ದು ಅಂದ್ರೆ ನೀವು ಕ್ಲಾರಿಟಿ ಕೊಟ್ಟರು ಡ್ರೈವರ್ ಮೇಲೆ ಹೊರೆ ಬೀಳುತ್ತೆ ಅಂತ. ಇವತ್ತು ಎಷ್ಟೋ ಜನ ಪ್ರಾಮಾಣಿಕರು ಮೀಟರ್ ಹಾಕೊಂಡು ಓಡಿಸ್ತಾ ಇದ್ದಾರೆ. ಇವತ್ತು ಕ್ಯಾಬ್ ಚಾಲಕರು, ನಂದೇ ಒಂದು ಕ್ಯಾಬ್ 7.5 ಲಕ್ಷ ಬಂಡವಾಳ ಹಾಕಿದ್ದೀನಿ, ಅದ್ರಕ್ಕೆ 9 ರೂಪಾಯಿ 10 ರೂಪಾಯಿ ಕಿಲೋಮೀಟರ್ ಕೊಡ್ತಾವನೆ. ಹೇಳೋರಿಲ್ಲ ಕೇಳೋರಿಲ್ಲ ಮನುಷ್ಯ. ಯಾಕಂದ್ರೆ ಅವಾಗ ಅವ್ನು ಕೊಟ್ಟ 20 ರೂಪಾಯಿ 30 ರೂಪಾಯಿ ದುಡ್ಡು ಅಂತ ತಗೊಂಡು ಇವತ್ತು ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ. ಇವತ್ತು ಇವನು ಗ್ರಾಹಕರ ದೃಷ್ಟಿಯಲ್ಲಿ ನಮ್ಮನ್ನ ವಿಲನ್ ಮಾಡೋಕ್ಕೋಸ್ಕರ ಇಷ್ಟೊಂದು ಅಮೌಂಟ್ ಕೊಡ್ತಾವನೆ, ಆಯ್ತಾ?
ಹೌದು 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 ಹೌದು.
ಅದನ್ನ ತಡೆ ಹಿಡಿಬೇಕಂದ್ರೆ ನಮ್ಮ ಮೇಲೆ ಅವ್ನು ಕೇಸ್ ಹಾಕ್ಲಿ ಅಧಿಕಾರಿಗಳು, RTO ಅಧಿಕಾರಿಗಳು ಏನ್ ದುಡ್ಡು ತಗೋತಾ ಇದ್ದೀರ ಅಂತ ಕೇಸ್ ಹಾಕ್ಲಿ. ನಾವು ಆ ಕೇಸ್ ಹಾಕಿದಾಗ
ಅದನ್ನ ಕಟ್ಕೊಡೋ ಅಂತದ್ದು ಅವ್ರ ಅಗ್ರಿಗೇಟರ್ ಸಂಸ್ಥೆ ಹೊಣೆ ಆಗಿರುತ್ತೆ.
ಗೌಡ್ರೆ, ಈಗ ಒಂದು ವಿಚಾರ ಹೇಳ್ತೀನಿ ಕೇಳಿ. ಈಗ ಒಂದು ವಿಚಾರ ಹೇಳ್ತೀನಿ ಕೇಳಿ. ದುರ್ಗೇಗೌಡ್ರ ಮೇಲೆ ಕೇಸ್ ಹಾಕಿದ್ರೆ ಫೇಸ್ ಮಾಡ್ತೀರಾ, ಚೇತನ್ ಮೇಲೆ ಕೇಸ್ ಮಾಡಿದ್ರೆ ಫೇಸ್ ಮಾಡ್ತಾರ, ಇಲ್ಲ ನನ್ನ ಮೇಲೆ ಕೇಸ್ ಮಾಡಿದ್ರೆ ಫೇಸ್ ಮಾಡ್ತೀವಿ. ಏನೂ ಅರಿದಲ್ಲೇ ಇರ್ತಕ್ಕಂಥ ಚಾಲಕರಿದ್ದಾರೆ.
ಸರ್ ಹಂಗಲ್ಬೇಡಿ, ಅರಿದೇ ಇರೋರು ಅಂತ ಹೇಳೇ ಬೇಡಿ. ಏನು ಅರಿದಿರೋ
ಅಲ್ಲಲ್ಲ, ಇಲ್ಲಿ ಒಂದ್ ವಿಚಾರ ನಾನು ಹೇಳ್ಬಿಡ್ತೀನಿ ಕೇಳಿ.
ಈಗ
ಸರ್ ಕೇಳಿ, ನಾವು ನೀವು ಚರ್ಚೆ ಮಾಡೋಣ ಅಷ್ಟೇ, ಇದು ಆರೋಗ್ಯಕರ ಚರ್ಚೆ. ಇದು ಏನು ತಿಳಿದಿರೋರಂತ ಇದ್ರೆ ಇವತ್ತು ಸಂಘಟನೆ ಯಾರು ಇಷ್ಟೊಂದೆಲ್ಲ ಬಡ್ಕೋತಾ ಇದೀವಿ, ನೀವೇ ಆಗ್ಬೋದು, ಚೇತನ್ ಆಗ್ಬೋದು, ನಾವು ಯಾರೇ ಸಂಘಟನೆ ನಾಯಕರುಗಳು ಇಷ್ಟೊಂದು ಬಡ್ಕೋತವ್ರೆ. ಅವರು ನಗರ ಮೀಟರ್ನ ಮಾಡಿದೀವಿ, ಮೀಟ್ರು ಟ್ಯಾಕ್ಸಿ ಹಾಕೊಂಡು ಓಡಿಸಿ ಅಂತ ಬಡ್ಕೋತವ್ರೆ. ಅಮಾಯಕ ಅಂದ್ರೆ ಬರ್ಬೇಕು. ಇವತ್ತು ನಮ್ಗೆ ಆದಂತ ಅನುಭವ ತುಂಬಾ ಇದೆ, ಅದು ನಾವಿಲ್ಲಿ ಹೇಳ್ಕೊಳ್ಳೋದು ಬೇಡ. ನಾವ್ ಹೇಳೋದೇನ್ ಗೊತ್ತಾ, ಇವತ್ತು ನಮ್ನ ವಿಲನ್ ಮಾಡಕ್ ಹೋಗಿದ್ದಾರೆ. ಇವತ್ತು ಅದು ಚಾಲಕರು ಹೊರೆ ಆಗ್ಬೋದು, ನಾಳೆ ಒಂದ್ ದಿವಸ ಇವತ್ತು ನಮ್ಮ ಆಟೋ ಅಗ್ರಿಗೇಟ್ ಅಂಡರ್ ಬರೋದೇ ಇಲ್ಲ.
ಸರಿ ಸರ್, ಈಗ ನಾನು ಹೇಳೋದು, ಈಗ ಅಗ್ರಿಗೇಟರ್ ಓಡಿಸ್ತಾರೆ ಸುಮಾರು ಜನ, ಬೆಂಗಳೂರಲ್ಲಿ 80% ಓಡಿಸ್ತಾರೆ.
ಅಲ್ಲಲ್ಲ,
ಇನ್ನು 10% ಜನ ಅವಾಗ್ಲಿಂದನು ಆಟೋ ಯಾವಾಗಿಂದ ಓಡಿಸ್ತಾರೆ ಆಗ್ಲಿಂದ ಅಗ್ರಿಗೇಟರ್ ಕೊಟ್ಟೇ ಇಲ್ಲ ಅವ್ರಿಗೆ.
ಹೌದು,
ಅವ್ರಿಗೆ ದುಡಿಮೆ ಆಗಲ್ವಾ ಚೆನ್ನಾಗೆ?
ಈಗ ನಾನೇ ಮಾಡ್ತಾ ಇದೀನಲ್ಲ.
ಸ್ವಾಭಿಮಾನವಾಗಿ ದುಡಿತೀನಿ ಅನ್ನೋರ್ಗೆ ಮೀಟರ್ ಹಾಕೊಂಡು ದುಡಿತೀನಿ, ಇದು ಪ್ಲಸ್ ಪಾಯಿಂಟ್.
ಸರ್ಕಾರ ನಮ್ಗೆ
ನಮ್ಮವ್ರು ಹೆಂಗ್ ಗೊತ್ತಾ, ಅಗ್ರಿಗೇಟರ್ ಲೈಸೆನ್ಸ್ ಇಲ್ಲ ನಮ್ಮ ಹತ್ರ, ಆಟೋ ಅಗ್ರಿಗೇಟರ್ ಅಂಡರಲ್ಲಿ ಬರಲ್ಲ, ನಾವು ಆ ರೇಟಲ್ಲಿ ಓಡ್ಸಂಗಿಲ್ಲ, ಆದ್ರೂ ಓಡಿಸ್ಬೇಕು.
ಬರಲ್ಲ.
ಈಗ
ಜಾಸ್ತಿ ರೇಟ್ ಕೊಟ್ಟಾಗ ಬಿಡು ಕೊಡ್ಲಿ ಅಂತಾರೆ, ಕಡಿಮೆ ಕೊಟ್ಟಾಗ
ಕೇಳಿ, ಇವತ್ತು ನಾವೆಲ್ಲ ಓಲಾ ಊಬರ್ ಆಫ್ ಮಾಡಿದ್ರೆ ಗ್ರಾಹಕರು ಎಲ್ಲೋಯ್ತಾರೆ ಸರ್?
ಈಗ ಅದನ್ನೇ ನಾನು ಹೇಳೋದು, ನಮ್ಮ ಹತ್ರಕ್ಕೆ ಬರ್ಬೇಕು.
ಎಲ್ಲೋಯ್ತಾರೆ ಸರ್? ಬರ್ತಾರೆ ರೋಡ್ ಬಂದು ಅಡ್ಡ ಹಾಕ್ತಾರೆ. ಅವ್ರಿಗೂ ಹೊರೆ ಕಮ್ಮಿ, ನಮಗೂ ಹೊರೆ. ಅದು ನಮ್ಮ ಮಂಜುನಾಥ್ ಪಟೇಲ್ ಹಾಕಿದ್ದಾರೆ ಫೇಸ್ಬುಕ್ ಅಲ್ಲಿ, ನೋಡಿ ಹಿಂಗ್ ಕೊಡ್ತಾನೆ ನಾನ್ ಪಿಕ್ ಅವರಲ್ಲಿ ಕಮ್ಮಿ ಕೊಡ್ತಾನೆ, ಕಮ್ಮಿ ಯಾಕೆ ಮಾಡ್ಬೇಕು? ಕಮ್ಮಿ ಕೊಡ್ಲಿ ಜಾಸ್ತಿ ಕೊಡ್ಲಿ ಯಾಕೆ ಮಾಡ್ಬೇಕು? ಮೀಟರ್ ಹಾಕೊಂಡು ಸರ್ವಿಸ್ ಕೊಡೋಣ, ನಾವೇ ಬುದ್ಧಿ ಕಲ್ಸ್ಬೋದು.
ಈಗ
ಇಲ್ಲಿ ಸಾರಿಗೆ ಅಧಿಕಾರಿಗಳು ರೋಡ್ ಬರೋದ್ ಬೇಡ, ಪೊಲೀಸರು ರೋಡ್ ಮರಿ ಬರ, ಇವ್ನ ಯಾವನ ತಿರ್ಬೋಕಿ ನನ್ ಮಗ ಮಾತಾಡ್ತಾನಲ್ಲ, ಇಂಥ ನನ್ ಮಕ್ಳ ಕೈಲಿ ಮಾತು ಕೇಳಂಗಿರಲ್ಲ. ಅರ್ಥ ಆಯ್ತಾ?
ಇಲ್ಲ, ಈಗ ನಾಳೆ ಗಾಡಿ ನಾಳೆಯಿಂದ ಏನ್ ಕಾರ್ಯಾಚರಣೆ ಮಾಡ್ತಾರೆ ಖಂಡಿತವಾಗಿ ಮಾಡಬೇಕು.
ಹೌದಾ?
ಅದರಲ್ಲಿ ಫಸ್ಟ್ ನಮ್ಗೆ ಪ್ಲಸ್ ಪಾಯಿಂಟ್ ಏನಂತಂದ್ರೆ ಪ್ರಾಮಾಣಿಕ ಚಾಲಕರು ಉಳ್ಕೊಂತಾರೆ.
ಹಾ ನೋಡಿ, ಇದು
ಎರಡನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಕಸ್ಟಮರ್ಗೆ ಏನ್ ಬ್ಯಾಡ್ ಮೆಸೇಜ್ ಹೋಗ್ತಾ ಇದೆ ಅದು ರೈಟ್ ಮೆಸೇಜ್ ಬರುತ್ತೆ.
ಹೌದು ಹೌದು
ಈಗ ನನ್ ತಿಳಿದಿರಂಗೆ ಹೆಂಗ್ ಗೊತ್ತಾ, ಈಗ ಬಾಯ್ ಬಡ್ಕಂತಾರಲ್ಲ, ಯಾಕೆ ಹಿಡಿದು ಬಿಡ್ತೀರಾ, ಇವರೆಲ್ಲ ಪ್ರಾಮಾಣಿಕರು ಅಲ್ಲ ಅನ್ಸುತ್ತೆ ನಂಗೆ ತಿಳಿದಿರಂಗೆ.
ಹಿಡಿಬೇಕು ಹಿಡಿಬೇಕು ಹಿಡಿಬೇಕು,
ಯಾಕೆಂದ್ರೆ ನಾನು ಇವತ್ತು ದುಡಿತೀನಿ ಮಾಡ್ತೀನಿ ಅಂತ ಆಟೋ ತಗೊಂಡ್ರದು ಯಾವ್ದೋ ಅಪ್ಲಿಕೇಶನ್ ಐತೆ ಅಂತಲ್ಲ.
ಸರ್, ನೋಡಿ ನಾವು ಈ ಲೈವ್ ಅಲ್ಲಿ ಓಪನ್ ಆಗಿ ಹೇಳ್ತೀವಿ, ನೀವೊಂದ್ ಸಂಘಟನೆ ಅಂತ ಇದ್ದೀವಿ, ಇವರು ಒಂದ್ ಸಂಘಟನೆ, ನಾವು ಒಂದ್ ಸಂಘಟನೆ ಇದೀವಿ.
ಮಂಜಣ್ಣವ್ರು ಇದ್ದಾರೆ,
ಯಾವ ಮಂಜಣ್ಣ ಇದಾರೆ, ಯಾವುದೇ ಒಬ್ಬ ಚಾಲಕನ ಕೇಸ್ ಹಾಕ್ಲಿ, ಕೇಸ್ ಹಾಕಿದ್ಮೇಲೆ ಅವನ ಹತ್ರ ನಮ್ಮ ಹತ್ರ ಬರ್ಲಿ ಸರ್, ವಾರ ಆಗ್ಲಿ ತಿಂಗ್ಳಾಗ್ಲಿ ಸರ್, ಮನೆ ಮಠ ಬಿಟ್ಬಿಟ್ಟು ಅವ್ರ ನ್ಯಾಯ ಕೊಡ್ಸೋ ಕೆಲಸ ಮಾಡೋಣ, ಮಾಡೋಣ,
ಅದ್ ಬರ್ಲಿ.
ನಾವು ಅಗ್ರಿಗೇಟರ್ ಸಂಸ್ಥೆಗೆ ಹೋಗ್ತೀರಿ.
ಮಾಡೇ ಮಾಡೋಣ. ಯಾರೇ ನೀವು ಅಮಾಯಕ ಅಂತ ಹೇಳ್ತಿದ್ರಲ್ಲ
ಈಗ ಈಗ ಅಲ್ಲಲ್ಲ, ನಾನು ಅಗ್ರಿಗೇಟರ್ ತರ ನಾನು ಹೇಳಕ್ ಬಂದಿದ್ದೆ. ಯಾರು ಡ್ಯೂಟಿ ಮಾಡ್ತಾ ಇರ್ತಾರೆ, ಮೀಟರ್ ಹಾಕೊಂಡು ಡ್ಯೂಟಿ ಮಾಡ್ತಾರೆ ಅವನು ಈಗ ಆಲ್ಮೋಸ್ಟ್ ಅದೆಲ್ಲ ಬಿಡ್ರಿ, ಬೇಡ ಬೇಡ. ಈಗ ಆಲ್ಮೋಸ್ಟ್ ಇರ್ಲ ಇಲ್ಲ, ಈಗ ಆಲ್ಮೋಸ್ಟ್ ಏನಾಗ್ತದೆ ಅಂತಂದ್ರೆ, ಈಗ ನೋಡಿ ಬೆಳಗ್ಗೆ ಗಾಡಿ ಹತ್ತಿದ್ರೆ ನಾವು ಎರಡು ತರ ಎಲ್ಲ ತರನು ಡ್ಯೂಟಿ ಮಾಡ್ತೀವಿ.
ಹೌದು
ಏನಂದ್ರೆ ಆಪಲ್ ಬರುತ್ತಾ, ಆಪಲ್ ಡ್ಯೂಟಿ ಮಾಡ್ತೀವಿ. ಇನ್ ಕೇಸ್ ಯಾವ್ದು ಬಂದಿಲ್ಲ, ಕೈ ಬಾಡಿಗೆ ಬಂತಾ ಇದೆ, ಕೈ ಬಾಡಿಗೆ ಹೊಡಿತೀವಿ. ಹೆಂಗೆ ಹೋದ್ರು ದುಡಿಮೆ ಆಗ್ತಾ ಇದೆ.
ಹೌದು
ಈಗ ಕೈ ಬಾಡಿಗೆಯಲ್ಲಿ ನಾವು ಯಾರನ್ನೂ ಕೂಡ ಎಕ್ಸ್ಟ್ರಾ ಕೇಳಲ್ಲ. 10 ರೂಪಾಯಿ ಅಲ್ಲ 1 ರೂಪಾಯಿ ನಾವು ಎಕ್ಸ್ಟ್ರಾ ಕೇಳೋದಿಲ್ಲ. ಏನಿದೆ ಮೀಟರ್ ಹಾಕ್ತೀವಿ, ಮೀಟರ್ ಬೇರೆ ಏನಿರ್ತದೆ ಎಳೆದ್ಬಿಟ್ಟು ಕೊಟ್ಬಿಟ್ಟು ಹೋಗ್ತಾರೆ. ಆ್ಯಪ್ಗಳಲ್ಲಾದ್ರೆ ಅವ್ನು ಏನ್ ತೋರಿಸಿರ್ತಾನೆ ಅಂತ ನಮಗೆ ಗೊತ್ತಿರೋದಿಲ್ಲ.
ಹೌದು.
ಸ್ಟಾರ್ಟಿಂಗ್ ಏನ್ ತೋರಿಸಿರ್ತಾನೆ, end of the trip ಅಲ್ಲಿ 10 ರೂಪಾಯಿ ಕಡಿಮೆ ಕೊಡ್ಬೋದು, ಇಲ್ಲ 10 ರೂಪಾಯಿ ಜಾಸ್ತಿ ಮಾಡ್ಬೋದು. ನಮಗೂ ಅದಕ್ಕೂ ಸಂಬಂಧನೇ ಬರಲ್ಲ. ಹೇಳಿದ್ರೆ ನಾವು ಕಸ್ಟಮರ್ ಹತ್ರ ಏನ್ ವಾದ ಮಾಡ್ತೀವಿ, ನೋಡಪ್ಪ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಆಪಲ್ ಏನ್ ತೋರಿಸ್ತಾ ಇದೆ ನೀನು ಅದನ್ನ ಕೊಟ್ಬಿಟ್ಟು ಹೇಳದ್ಬಿಟ್ಟು ಹೋಗ್ಬೇಕು. ಇಲ್ಲ ಝೀರೋ ತೋರ್ಸಿದ್ರೆ ಝೀರೋ ತೋರಿಸುತ್ತೆ. ಸೊ ಈ ತರ ಇರುವಾಗ
ಸರ್, ಆಲ್ಮೋಸ್ಟ್ ನಮ್ಗಲ್ಲಿ ಮೋಸ ಆಗ್ತಾ ಇದೆ. ಯಾಕಂದ್ರೆ ನಾವು 10 ಕಿಲೋಮೀಟರ್ ಹೋದ್ರೆ ಅವ್ನು ಕೊಡೋದೇ 800-800 ಕಿಲೋಮೀಟರ್ ದುಡ್ಡು. ನಾವು ಬಕ್ರಗಳು ಆಗ್ತಾ ಇದೀವಿ. ನಾನ್ ಡ್ರೈವರ್ಗೆ ಅರ್ಥ ಆಯ್ತಾ ಇಲ್ಲ ಅದು
ಅಲ್ಲ, ಈಗ ಒಂದು ವರ್ಷದಿಂದ ನೋಡಿದ್ರ ಓಲಾದ ಏನ್ ಮಾಡೋನು 12 ಕಿಲೋಮೀಟರ್ ಕೊಡೋನು, ನಾವು ಜರ್ನಿ ಮಾಡ್ತಿದ್ದು ಎಷ್ಟು 15, ಎಷ್ಟು ಕೊಡ್ತಿದ್ದ ದುಡ್ಡು 6 ಕಿಲೋಮೀಟರ್ ದುಡ್ಡು ಕೊಡ್ತಿದ್ದ.
ಅಲ್ಲ, ಇದು ನಮ್ಗೆ ಮೀಟರ್ ಬಾಡಿಗೆ ಬಂದ್ರೆ ಏನಾಗ್ತಿದೆ, ನಾವು ದೂರ ಪಿಕಪ್ ಹೋದಂಗಿರಲ್ಲ, ಪಾಟಲ್ಲೇ ಹೋಗುತ್ತಲ್ಲ, ಅದು ಕೌಂಟ್ ಆಗುತ್ತೆ.
ಹಾ ಹೌದು, ಅಲ್ಲ ಪಿಕಪ್ ಹೋದ್ರು ಅದು ದುಡ್ಡು ಕೊಡ್ತಾರಲ್ಲ ಇವ್ರು, ಅಲ್ಲ ಅದು ದುಡ್ಡು ಕೊಡ್ತಾವ್ರೆ, ಪಿಕಪ್ ಹೋದ್ರು ದುಡ್ಡು ಕೊಡ್ತಾವ್ರೆ.
ನಗರ. ಹಾ,
ಅಲ್ಲ, KMV rules ಪ್ರಕಾರ ಏನಿದೆ, ಒಬ್ಬ ಕಸ್ಟಮರ್ಸ್ ಮತ್ತೆ ಡ್ರೈವರ್ದು ಅದು ಅಕ್ಸೆಪ್ಟ್ ಆದ ತಕ್ಷಣ ಅಲ್ಲೇ ಚಾರ್ಜ್ ಹಾಕ್ಬೋದು ಅಂತಿದೆ. ಅದ್ರ ಪ್ರಕಾರನೇ ಇದು ಮಾಡಿ.
ಈಗ ಇವರ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ನಾವು ಇವತ್ತಿನವರೆಗೂ ಆಪ್ ನ ವಿರೋಧ ಮಾಡಿದಂಥವ್ರಲ್ಲ. ಇವತ್ತು ನಾನು ನನ್ನ ಮೀಟರ್ ಓಪನ್ ಮಾಡಿ ಮೀಟರ್ ಬಾಡಿಗೆ ಹೊಡೆದೇ ಹೊಡಿತೀವಿ, ಮೀಟರ್ ರನ್ನಿಂಗ್ ಅಲ್ಲಿ ಇದೆ.
ಸರಿ.
ಮತ್ತೆ ಮೀಟರ್ ಪಾಸಿಂಗ್ ಇದೆ, ಗಾಡಿದು ಏನ್ ಡಾಕ್ಯುಮೆಂಟ್ಸ್ ಇದೆ, ಯಾಕಂದ್ರೆ ನಾವು ಕರೆಕ್ಟ್ ಆಗಿದ್ರೆ ಬೇರೆಯವ್ರಿಗೆ ಹೇಳುತ್ತೆ.
ಹ್ಞೂ ಹೌದು ಹೌದು,
ಸೊ ಈ ರೀತಿ ಎಲ್ಲ ಇದ್ದಾಗ ನಾವು ಈ ಒಂದು ಪರ್ಟಿಕ್ಯುಲರ್ ಆಗಿ ಆ್ಯಪ್ನ ನಾವು ಡಿಪೆಂಡ್ ಆಗೇ ಇಲ್ಲ.
ಕರೆಕ್ಟ್.
90% ಕೈ ಬಾಡಿಗೆ ನೋಡಿ. ನಾಳೆಯಿಂದ ಆ ಕೈ ಬಾಡಿಗೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆ್ಯಪ್ ಇಲ್ಲ ಅಂತಂದ್ರೂ ಕೂಡ ಏನ್ ಮೀಟ್ರ್ ಇದೆ, ಮೀಟ್ರ್ ಫೇರ್ ಪ್ರಕಾರ ಮಾಡ್ತು ಅಂತಂದ್ರೆ ಈ ನಾಯಿ ನರಿಗಳೆಲ್ಲ ಬೊಗಳ್ತಾ ಇದಾವಲ್ಲ, ಇವೆಲ್ಲ ಸ್ಟಾಪ್ ಆಯ್ತು.
ಹಾ ಹೌದು,
ಎರಡನೇದು, ಗಾಡಿಗಳು ಹಿಡಿಬೇಕು, RTO ಅಧಿಕಾರಿಗಳು ಗಾಡಿ ಹಿಡಿಬೇಕು. ಯಾಕೆ ಹಿಡಿಬೇಕು ಅಂತಂದ್ರೆ 90% ಡಾಕ್ಯುಮೆಂಟ್ಸ್ ಇಲ್ದಲೇ ಇರತಕ್ಕಂಥ ಗಾಡಿಗಳಿದಾವೆ, ಅವೆಲ್ಲ ಹಿಡಿಬೇಕು.
ದಿನಾ ತಪಾಸಣೆ ಮಾಡಿ ಯೂನಿಫಾರ್ಮ್
ಯಾಕೆ ಅವೆಲ್ಲ ಹಿಡಿಬೇಕು ಅಂತಂದ್ರೆ ಅವ್ರು ಯಾರು ಕೂಡ ಏನು ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅವ್ರು ಯಾರು ಮಾಡ್ತಾ ಇಲ್ಲ.
ಹ್ಞೂ
ಒಂದು ಯೂನಿಫಾರ್ಮ್ ಆಗಿರ್ಲಿ, ಅಥವಾ ಕಸ್ಟಮರ್ಗಳ ಹತ್ರ ನಡ್ಕೊಳ್ಳೋಂಥದ್ದಾಗಿರ್ಲಿ, ಅಥವಾ ರೂಟ್ಗಳಲ್ಲಾಗಿರ್ಲಿ, ಅಥವಾ ಯಾರು ಕಸ್ಟಮರ್ಸ್ಗಳ ಹತ್ರ ಮಾತಾಡುವಂತ ಇದೇ ಇರ್ಬೋದು, ಯಾವುದು ಕೂಡ ಇರಲ್ಲ. ಇವಾಗ ನೋಡಿ, ನಾನು ಡ್ಯೂಟಿ ಮಾಡ್ತಾ ಇದ್ದೀನಿ, ನಾನು ಯೂನಿಫಾರ್ಮ್ ಇಲ್ದಲೆ ಗಾಡಿ ಎತ್ತಲ್ಲ.
ಕರೆಕ್ಟ್.
ಸೊ ಈ ರೀತಿ ಬಂದಾಗ ಏನಾಗ್ತದೆ, 90% ಪೊಲೀಸರು ಮುಟ್ಟಲ್ಲ ಗಾಡಿ.
ಹ್ಞೂ
ಗಾಡಿ ಕೈ ಹೊಡೆದ ತಕ್ಷಣ, ನಿಲ್ಲಿಸಿದ ತಕ್ಷಣ ಫಸ್ಟ್ ನಮ್ಮನ್ನ ಹಾವಭಾವ ನೋಡ್ತಾನೆ. ಯೂನಿಫಾರ್ಮ್ ಹಾಕೊಂಡಿದ್ದಾನೆ ಅಂತಂದ್ರೆ, ಇವನ್ ಈ ಬಾಡಿಲೇ ಈ ತರ ಬಟ್ಟೆಗಳನ್ನ ಹಾಕೊಂಡಿದ್ದಾನೆ ಅಂತಂದಾಗ ಪರ್ಫೆಕ್ಟ್ ಆಗಿ ಅವನ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇರುತ್ತೆ ಅಂತ ಹೇಳಿ ಅವನು ಟೈಮ್ ವೇಸ್ಟ್ ಮಾಡ್ಕೊಳ್ಳಲ್ಲ, ಕಳಿಸ್ಬಿಡ್ತಾನೆ.
ಗಾಡಿ ಇದು
ಸೊ ಈ ರೀತಿ ಆಗ್ಬೇಕು. ಎಲ್ಲೋ ಒಂದ್ ಕಡೆ ಬರೀ ಶರ್ಟ್ ಹಾಕೊಳ್ಳೋದು, ಶರ್ಟ್ ಹಾಕೊಂಡು ಚಡ್ಡಿ ಹಾಕೊಳ್ಳೋದು, ಅಂಡರ್ವೇರ್ ಹಾಕೊಂಡು ಗಾಡಿ ಓಡಿಸೋದು, ಪಟ ಪಟ ಇವೆಲ್ಲ ಹೆಂಗಾಗ್ಬಿಟ್ಟಿದೆ ಅಂತ ನಮ್ಗೆ ಅಸಹ್ಯ ಆಗುತ್ತೆ. ಆ ರೀತಿ ಇರಬಾರ್ದು. ಏನ್ ಹಿಡಿಬೇಕು ಗಾಡಿಗಳನ್ನ ಬರೀ ನಾಳೆ ನಾಡಿದ್ದು 2 ದಿನಕ್ಕೆ ಸೀಮಿತವಾಗಿ ಇರಬಾರ್ದು, ರೆಗ್ಯುಲರ್ ಆಗಿ ಮಾಡಬೇಕು.
ರೆಗ್ಯುಲರ್ ಆಗಿ ಹಿಡಿಬೇಕು.
ಈಗ ಮ್ಯಾನ್ ಪವರ್ ಇಲ್ಲ ನಮ್ದು, ಏನ್ ಬೈಕ್ ಟ್ಯಾಕ್ಸಿ ಹಿಡಿಬೇಕಾದ್ರೆ ಹೇಳಲ್ಲ ಮ್ಯಾನ್ ಪವರ್ ಇಲ್ಲ ಅಂತೇಳಿ ನಮ್ಗಳನ್ನ ತಗೊಂಡು ಮಡಿವಾಳ ಸ್ಟೇಷನ್ ಅಲ್ಲಿ ಕೂತಿಸ್ಕೊಂಡು ಅವೆಲ್ಲ ಮಾಡೋದಲ್ಲ, ಬರಲ್ಲ.
ನಾವು ಸಪೋರ್ಟ್ ಮಾಡ್ತೀವಿ ಸರ್. ಈಗ ನಾವು ವೀಕ್ಲಿ ಒನ್ ಡೇ ನಾವು ಸಪೋರ್ಟ್ ಮಾಡ್ತೀವಿ ಸರ್.
ಅದು ID card ಕೊಡ್ಲಿ.
ಹಾ, ವಾಲಂಟಿಯರ್ಸ್ ಅಂತ ಸಂಬಳ ನಮ್ಗೊಂದು ವಾಲಂಟಿಯರ್ಸ್ ಅಂತ
ಈಗ ವಾಲಂಟಿಯರ್ ನಮ್ಗೆ ಸಂಬಳ ಬೇಡ, ನಮಗ್ ಸಂಬಳ ಬೇಡ, ನಾವು ಕಾರ್ಯಾಚರಣೆ ಬೇಕಾದ್ರೆ ಈಗ ನಾವು ವಾಲಂಟಿಯರ್ ಕೆಲಸ ಮಾಡೋಣ, ನಮ್ಗೆ ಆದಂತ ಒಂದು ಐಡೆಂಟಿ ಕಾರ್ಡ್ ಕೊಟ್ಟು ನಾವು ಬೇಕಾದ್ರೆ ಅವ್ರಿಗೆ ಸಪೋರ್ಟ್ ಮಾಡೋಣ.
ವೀಕ್ಲಿ ಒನ್ ಟೈಮ್ ಬರ್ತೀವಿ. ಹೌದು, ನಮ್ಮ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ, ನಮಗೆ ಒಂದು ಐಡೆಂಟಿಟಿ ವೆರಿಫಿಕೇಶನ್ ಮಾಡಿ, ನೀವು ನಮಗೆ ವಾಲಂಟಿಯರ್ಸ್ ಅಂತ ತಗೊಂಡ್ರೆ ವೀಕ್ಲಿ ಒನ್ ಟೈಮ್ ನಾವು ಸರ್ಕಾರದ ಪರವಾಗಿ ಕೆಲಸ ಮಾಡೋಕೆ ರೆಡಿ ಇದೀವಿ.
ವೆರಿಫಿಕೇಶನ್ ಮಾಡಿ ನಮ್ದು. ಈಗ ನಮ್ಮ ವೃತ್ತಿ ಉಳಿಬೇಕು, ನಮಗ್ ಬೇಕಾಗಿರೋದು ಚಾಲಕರೆಲ್ಲರೂ ಉಳಿಬೇಕು ಅನ್ನೋದಕ್ಕಿಂತವಾಗಿ ನಮ್ಮ
ಹೌದು,
ಪ್ರಾಮಾಣಿಕ ಚಾಲಕರು ಉಳಿಬೇಕು.
ವೃತ್ತಿ ಉಳಿಬೇಕು, ಪ್ರಾಮಾಣಿಕ ಚಾಲಕರು ಉಳಿಬೇಕು.
ಹೌದು, ಅವ್ರು ಉಳಿಬೇಕು.
ಹಾಗಾಗಿ ಬದಲಾವಣೆ ಆಗ್ಬೇಕು, ಬದಲಾವಣೆ ಮಾಡೋಣ. ನಮ್ ಕೈಲಾದಷ್ಟು ಮಾಡೋಣ. ಈಗ ಸುಮಾರು ಜನ ನೀವು ಬೈಕೊಂಬೋದು, ಈ ನನ್ನ ಮಗ ಎಲ್ಲಿದ್ದ ಏನೋ ಬಂದ್ಬಿಟ್ನಪ್ಪ ನಮ್ಮನ್ನ ಹಿಂಗ್ ಹಿಂಸೆ ಹಾಕಿ ಅಂತ. ಏನು ಮಾಡಕ್ಕಲ್ಲ, ನಮ್ಮ ವೃತ್ತಿ ಉಳಿಸ್ಕೊಬೇಕು ಅಂದ್ರೆ ಬೈಸ್ಕೊಂಡು ಬೇಕಾಗುತ್ತೆ, ವಿರೋಧ ಧಿಕ್ಕಾರಗಳನ್ನ ಕೂಗಿಸ್ಕೊಂಡ್ಬೇಕಾಗುತ್ತೆ. ನಾವು ರೆಡಿ ಇದೀರಿ. ನಮ್ಗೆ ಚಾಲಕರ ವೃತ್ತಿ ಉಳಿಬೇಕು, ಚಾಲಕರ ವರ್ಗ ಉಳಿಬೇಕು. ಇದೊಂದೇ ನನ್ನ ಮೇನ್ ಪಾಯಿಂಟ್.
ಬರೀ 2 ದಿನಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು. ಮತ್ತೆ ಏನು ಈ ಮುಂಚೆಯಿಂದನೂ ಕೂಡ ನಮ್ಮ ಸ್ನೇಹಿತರು ಶಿವ ಮತ್ತೆ ನಿರಂಜನ್ ಇಬ್ರು ಕೂಡ ಈ ನಗರ ಮೆಟ್ರೋ, ಯಾಕೆಂತಂದ್ರೆ ಒಂದು ಹೇಳ್ತಾರೆ ಯಾವ್ದೋ ಏನಾದ್ರು ಒಂದು ಟಾರ್ಗೆಟ್ ಇಟ್ಕೊಂಡಾಗ ಅದಕ್ಕೆ ಒಂದು ಗುರಿ ಅನ್ನೋದು ಇರ್ಬೇಕು, ಇಲ್ಲ ಗುರು ಅಂತ ಇರಬೇಕು ಅಂತ ಹೇಳಿ. ನಿಜವಾಗ್ಲೂ ಅವ್ರನ್ನ ನಾನು ನೋಡಿದಾಗ 2-3 ಸರಿ ಭೇಟಿ ಮಾಡಿದ್ದಾರೆ. ನನಗೆ ಅನ್ಸಿದ್ದೊಂದೇ, ಇಲ್ಲ ಏನೋ ಒಂದು ಪಟ್ಟಿಡ್ದು ನಿಂತಿದ್ದಾರೆ, ಮಾಡಬೇಕು ಅಂತ ಇದ್ದಾರೆ. ನಾವ್ 2-3 ಸರಿ ಬಂದಾಗ್ಲೂ ಕ್ರಾಸ್ ವೆರಿಫಿಕೇಶನ್ ಮಾಡಿದ್ವಿ, ಏನು ಹೆಂಗೆ. ಯಾಕೆಂದ್ರೆ 2-3 ಸಂಸ್ಥೆಗಳನ್ನ ನಮ್ಮ ಹತ್ರಕ್ಕೆ ಬಂದು ಆ ನನ್ನ ಮಕ್ಕಳನ್ನೆಲ್ಲ ಬೆಳೆಸಿ ಲಾಸ್ಟಲ್ಲಿ ಅಡ್ರೆಸ್ ಇಲ್ಲ ಮಾರ್ಕೊಂಡು ಹೋಗಿರೋರ್ನು ಕೂಡ ನಾವು ನೋಡಿದೀವಿ. ಒಬ್ಬ ಝೀರೋ ಇಂದ ಮಾಡ್ತಾ ಇದ್ದಾರೆ, ಝೀರೋ ಇಂದ ಮಾಡ್ತಾ ಇದ್ದಾರೆ. ಒಂದು ಕರ್ನಾಟಕದವರಾಗಿದ್ದು ಕನ್ನಡಿಗರಿಗೋಸ್ಕರ ಕೆಲಸ ಮಾಡ್ಕೊಂಡು ಮತ್ತೆ ಎಲ್ಲ ಒಂದು ವರ್ಗಕ್ಕೂ ಕೂಡ ಇವ್ರ ಕಡೆಯಿಂದ ಅನುಕೂಲ ಆಗುವಂತಹ ವ್ಯವಸ್ಥೆನ ಮಾಡ್ತಾ ಇರೋದ್ರಿಂದ ಏನು ಸರ್ಕಾರದ ನಿಯಮದ ಪ್ರಕಾರ, ಯಾಕಂದ್ರೆ ಸರ್ಕಾರಕ್ಕೂ ಗೊತ್ತಿಲ್ಲ ಇವ್ರುಗಳು ಕೆಲವೊಂದು ಪಾಯಿಂಟ್ಸ್ಗಳು ಮತ್ತೆ ಎಥಿಕ್ಸ್ಗಳು ಹೇಳಿದಾಗ ಸರ್ಕಾರಕ್ಕೂ ಇದು ಐಡಿಯಾ ಇಲ್ಲ.
ಯಾಕಂದ್ರೆ ನಮ್ಮ ಡಿಮ್ಯಾಂಡ್ಸ್ ಇದ್ದಿದ್ದು ಅದನ್ನೇ. ಯಾಕಂದ್ರೆ ಚಾಲಕರು ದುಡಿತಾ ಇದ್ದಾರೆ, ಆ ಒಂದು ಆ್ಯಪ್ ಮುಖಾಂತರ ಅವರು ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ ಅಂತಂದಾಗ ಅವ್ರದ್ದೇ ಆದಂತ ಒಂದು ನಿಗಮ ಆಗ್ಬೇಕು. ನಿಗಮ ಆಗ್ಬಿಟ್ಟು ಅಟ್ಲೀಸ್ಟ್ ಅವ್ರಿಗೆ ಅವರ ಚಾಲಕರುಗಳ ಮಕ್ಕಳಿಗೆ ಎಜುಕೇಶನ್ ಆಗಿರ್ಲಿ ಅಥವಾ ಅವ್ರ ಹೆಲ್ತ್ ಸಂಬಂಧಪಟ್ಟಿರೋದಾಗಿರ್ಲಿ, ಇವೆಲ್ಲ ಸೇಫ್ಟಿ ಪ್ರಿಕಾಷನ್ ಎಲ್ಲ ನೋಡಿದಾಗ ಇವ್ರುಗಳೆಲ್ಲ ಮಾತಾಡಿದಾಗ ನಮ್ಗೆ ಅನ್ಸಿದ್ದು ಇಲ್ಲ, ಇಂಥವ್ರು ಮುಂದೆ ಬರ್ಬೇಕು, ಇಂಥವ್ರು ಮುಂದೆ ಬರ್ಬೇಕು ಅಂತಂದ್ರೆ ನಾವು ವಾಲಂಟಿಯರ್ ಮುಂದೆ ನುಗ್ಬೇಕು. ಈ ನಾವು ವಾಲಂಟಿಯರ್ ಮುಂದೆ ನುಗ್ಬೇಕು ಅಂತಂದ್ರೆ ಹಿಂದೆಗಡೆ ಕಸ ಕಡ್ಡಿ ಇರುವಂತವೆಲ್ಲ ಬ್ಯಾಡ್ ಮೆಸೇಜ್ ನ ಕೊಡುವಂತವ್ರನ್ನ ಮಟ್ಟ ಹಾಕ್ಬೇಕು. ಸೊ ಹಾಗಾಗಿ ವಾಲಂಟ್ರಿಯಾಗಿ ಇವತ್ತು ನೋಡಿ ನಾನು ಬಂದೆ. ಇಲ್ಲಿಗೆ ಬಂದಾಗ ಯಾರು ನಮ್ಮ ಚೇತನ್, ದುರ್ಗೇಗೌಡರು, ಮಂಜುನಾಥ್ ಇವರೆಲ್ಲ ಹಾಕಿಸ್ತಾ ಇದ್ರು. ಯಾಕ್ರಪ್ಪ ನಮ್ದಕ್ಕೆ ಹಾಕಲ್ವಾ ಅಂತ ಹೇಳ್ದೆ, ಹಾಕ್ತೀನಿ ಅಂತಂದ್ರು. ನೋಡಿ ಹಾಕ್ಸಿದೀನಿ ಮೀಟ್ರು.
ಆಮೇಲೆ ಇದರ ಒರಿಜಿನಲ್ ಓನರ್ ಯಾರು ನಗರ ಮೀಟರ್ಗೆ ಸ್ವಲ್ಪ ಗೊಂದಲ ಇದೆ. ಎಲ್ಲಿ ನಮ್ಮ ಬೆಂಗಳೂರಲ್ಲಿ ಗೊಂದಲಗಳು ಸೃಷ್ಟಿಯಾಗೋಗಿದೆ ವಿಚಾರಗಳು.
ಈಗ
ಈ ಒರಿಜಿನಲ್ ಓನರ್ ಯಾರು ಅಂತಾನೆ ಗೊತ್ತಿಲ್ಲ ಜನಕ್ಕೆ ಕರೆಕ್ಟ್ ಆಗಿ.
ಇಲ್ಲ ಇಲ್ಲ ನನಗೆ ಈಗ ನಮಗೆ ನೋಡಿ ಓನರು
ಅಲ್ಲ.
ನೋಡ್ರೆ ನೋಡಮ್ಮ
ಯಾರು ಅಂತ ಗೊಂದಲ ನನಗಿಲ್ಲ, ಎಸ್ಪೆಷಲಿ ನನಗಿಲ್ಲ. ಯಾಕೆ ನನಗಿಲ್ಲ ಅಂತಂದ್ರೆ ನಾನು ಒಂದು ಆ್ಯಪ್ನಾಗಿರ್ಲಿ ಅಥವಾ ಒಬ್ರನ್ನ ಪ್ರಮೋಷನ್ ಮಾಡ್ತೀನಿ ಅಂತಂದ್ರೆ ಅವ್ರನ್ನ ಪೂರ್ವಪರ ತಿಳ್ಕೊಳ್ಳೋದಲ್ಲ ನಾನು ಮಾಡಲ್ಲ. ಯಾಕಂದ್ರೆ ನಾನು ಮಾಡ್ತೀನಿ ಅಂತಂದ್ರೆ ನನ್ನ ಜೊತೆ ಇರ್ತಕ್ಕಂಥವ್ರು
ಸರ್, ಆಮೇಲೆ ಚಾಲಕಕ್ಕೆ ತಿಳಿಸ್ಕೊಡಿ, ಇದು ಯಾವ್ದೋ ಒಂದು ಸಂಘಟನೆಗೆ ಸಂಬಂಧಪಟ್ಟಿದ್ದಲ್ಲ.
ಇಲ್ಲ ಇಲ್ಲ ಹೇಳ್ತೀನಿ, ನನ್ನ ಜೊತೆ ನನ್ನನ್ನು ನೋಡ್ಕೊಂಡ್ ಬರ್ತಕ್ಕಂಥವ್ರು ಒಂದಷ್ಟು ಜನ ಇದ್ದಾರೆ. ಅವರು ಕೂಡ ಸುಮ್ಮನೆ ಬರೋದಕ್ಕೆ ನಾವು ಕೂಡ ಯೋಚನೆ ಮಾಡ್ತೀವಿ, ನಮಗೆ ಫಾಲೋ ಮಾಡ್ತಾರೆ. ಸೊ ಇವತ್ತು ಏನ್ ನಿರಂಜನ್ ಮತ್ತೆ ಶಿವ ಅವರು ಇದ್ದಾರೆ, ಇವರಿಬ್ಬರ ಮುಂದಾಳತ್ವದಲ್ಲಿ ಈ ನಗರ ಮೀಟರ್ ಇರುವಂತದ್ದು. ಯಾವುದೇ ಸಂಘಟನೆ ಇನ್ಕ್ಲೂಡೆಡ್ ನಮ್ದು ಇಲ್ಲ, ಇನ್ಕ್ಲೂಡೆಡ್
ಹಾ, ನಾವು ಯಾರು ಹಾ
ಯಾವ
ಇವತ್ತು ನೋಡಿ, ಇವತ್ತೇನೋ ಪ್ರಮೋಷನ್ ಮಾಡ್ತಾ ಇದೀವಿ ಅಂತ ಅನ್ಕೊಂಡ್ಬಿಡ್ರಿ, ಪ್ರಮೋಷನ್ ಅಲ್ಲ ಇದು. ನಮ್ಮ ವರ್ಗವನ್ನ ಉಳ್ಸೋದಕ್ಕೆ ಏನೊಂದು ಕೆಲಸ ಮಾಡ್ಬೇಕು ಅದನ್ನ ವಾಲಂಟಿಯರ್ ಮಾಡ್ತಾ ಇದೀವಿ ಅಷ್ಟೇ.
ನಮ್ ವೃತ್ತಿ ಉಳಿಲಿ
ಈ ಒಂದು ಮೀಟರ್ ಹಾಕ್ಸ್ಕೊಳ್ಳೋದಕ್ಕೆ 10 ರೂಪಾಯಿ ನಾವು ಕೊಟ್ಟಿಲ್ಲ, ಅಥವಾ ನಾವು ಹಾಕ್ಸ್ಕೊಂತ ಇದೀವಿ ಅಂತೇಳಿ ಅವ್ರ ಪ್ರಮೋಷನ್ಗೆ ಅಂತ 10 ರೂಪಾಯಿ ನಮಗೆ ಕೊಟ್ಟಿಲ್ಲ. ಅದು ನಮಗೆ ಕೊಡೋದು ಬೇಡ. ಬಟ್ ಏನು ಒಂದು ಇದನ್ನ ಕೊಟ್ಟಿದ್ದಾರೆ, ಮತ್ತೆ ನಮ್ಮ ವರ್ಗಕ್ಕೆ ಏನು ಮಾಡ್ಬೇಕು ಅಂತ ಅವ್ರು ಅನ್ಕೊಂಡಿದ್ದಾರೆ, ಅದನ್ನ ಪ್ರಾಮಾಣಿಕವಾಗಿ ಮಾಡಿದ್ರೆ ಸಾಕು. ಇವರು ಡ್ರೈವರ್ಗಳನ್ನ ಉಳಿಸುವಂತ ಕೆಲಸನ ಮಾಡಿದ್ರೆ ಡ್ರೈವರ್ಗಳು ಇವ್ರನ್ನ ಉಳಿಸುವಂತ ಕೆಲಸ ಮಾಡ್ತಾರೆ.
ಖಂಡಿತ.
ಮತ್ತೆ ಇನ್ನೊಂದು ವಿಚಾರ, ಈ ನಿನ್ನೆಯಿಂದ ಯಾವ್ದೋ ಒಂದು 2-3 ವಿಡಿಯೋ ನೋಡ್ದು, ನಾವು ಚಾಲಕರನ್ನ ವೃತ್ತಿ ಉಳಿಸೋ ಕೆಲಸ ಮಾಡೋಣ, ಅಧಿಕಾರಿಗಳು ಎಷ್ಟೇ ಭ್ರಷ್ಟರಾಗಿರ್ಲಿ ಅವ್ರನ್ನೂ ಸರಿ ಪಡಿಸುವಂಥ ಕೆಲಸ ಮಾಡೋಣ. ಒಂದು ನಮ್ಮ ನಮ್ಮ ಸಂಘಟನೆಗಳ ಮೇಲೆ ಇರುವಂಥ ವೈಯಕ್ತಿಕ ದ್ವೇಷಗಳನ್ನ ಬಿಟ್ಟು ಇವತ್ತು ಚಾಲಕರಿಗೆ ಒಂದು ಒಳ್ಳೆ ಮಾರ್ಗ, ಅಧಿಕಾರಿಗಳು ಭ್ರಷ್ಟ ಆಗಿದ್ದಾರೆ ಅಂತ ಚಾಲಕರನ್ನು ಭ್ರಷ್ಟ ಬೇಡ. ಏನಿವತ್ತು RTO ನಾಳೆಯಿಂದ ಕಾರ್ಯಾಚರಣೆ ಮಾಡ್ತಾರೆ, ಅದು ಒಳ್ಳೆಯದು. ಯಾಕಂದ್ರೆ ಒಳ್ಳೆಯ ಒಂದು ಉತ್ತಮವಾದಂಥ ಚಾಲಕರಿಗೆ ಒಂದು ನ್ಯಾಯ ಸಿಗುವಂಥ ಕೆಲಸ. ಯಾರು ಅನಧಿಕೃತವಾಗಿ ಮೋಸ ಮಾಡಿಕೊಂಡು ಗ್ರಾಹಕರಿಗೆ ಸುಮ್ಮನೆ ಕಾಕಿ ಬಟ್ಟೆ ಹಾಕ್ತೀರಾ, ಯೂನಿಫಾರ್ಮ್ ಹಾಕ್ತೀರಾ, ಇನ್ಶೂರೆನ್ಸ್ ಇಲ್ದಿರಾ ಸುಮ್ಮನೆ ಚಾಲಕ ವೃತ್ತಿ ಹಾಳು ಮಾಡಕ್ ಅಂತ ಬಂದಿರೋರು ನಾಳೆಯಿಂದ ಬುದ್ಧಿ ಕಲ್ತ್ಕೋತಾರೆ. ಪ್ಲಸ್ ಎಷ್ಟೋ ಒಂದು ಭಯ ಇರುತ್ತೆ, ಯಾರೋ ಒಂದು RTO ಅಧಿಕಾರಿನೋ ಪೊಲೀಸೋ ಗಾಡಿ ರೋಡಲ್ಲಿ ಹಿಡಿತಾರೆ ಅಂದ್ರೆ ಅವ್ರಿಗೆ ಭಯ ಇರುತ್ತೆ, ನಾನು ಲೈಸೆನ್ಸ್ ಇಲ್ಲಪ್ಪ ನಾನು ಹೋಗ್ಬಾರ್ದು, ಇನ್ಶೂರೆನ್ಸ್ ಇಲ್ಲ ಹೋಗ್ಬಾರ್ದು ಅನ್ನೋ ಭಯ ಇರುತ್ತೆ. ದಯವಿಟ್ಟು ಯಾರನ್ನೋ ಒಬ್ಬರು ಸಂಘಟನೆಯಲ್ಲಿರೋರ್ನ ನಮ್ಮ ಇನ್ನೊಂದು ಸಂಘಟನೆ ಯಾವುದೋ ವೈಯಕ್ತಿಕ ದ್ವೇಷಗಳನ್ನ ತಗೊಂಡು ದಯವಿಟ್ಟು ಈ ವಿಚಾರದಲ್ಲಂತೂ ನೀವು ತಗೋಬೇಡಿ ಇದನ್ನ, ದಯವಿಟ್ಟು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಹಿಡಿತಾ ಇರೋದು ಒಳ್ಳೇದೇ. ಅಧಿಕಾರಿಗಳು ಭ್ರಷ್ಟ ಅಂದ್ಬಿಟ್ಟು ನಾವು ಚಾಲಕರನ್ನ ಭ್ರಷ್ಟ ಮಾಡಕ್ ಬಿಡಕ್ಕಾಗತ್ತಾ ಹೇಳಿ? ಇವತ್ತು ಎಷ್ಟೋ ಜನ ಪ್ರಾಮಾಣಿಕರು,
ನಾವು ಕರೆಕ್ಟ್ ಆಗಿದ್ರೆ ಯಾಕೆ ಹೆದರ್ಕೋಬೇಕ್ರಿ?
ಹೌದು.
ಎಷ್ಟೋ ಜನ ಪ್ರಾಮಾಣಿಕರು ಇದ್ದಾರೆ ರೀ. ಪ್ರಾಮಾಣಿಕರು ಇವತ್ತು ಇದನ್ನೇ ನಂಬ್ಕೊಂಡು ಈ ವೃತ್ತಿ ನಂಬ್ಕೊಂಡಿದ್ದಾರೆ. ಇನ್ಯಾವನೋ ಬರ್ತಾನೆ, ಒಂದು 6 ತಿಂಗಳು ಓಡಿಸ್ತಾನೆ, ಹೋಗ್ಬಿಡ್ತಾನೆ ಬಿಟ್ಟು. ಇದನ್ನ ನಂಬ್ಕೊಂಡಿರೋರ್ ಕತೆ ಏನಾಗ್ಬೇಕು? ಅದನ್ನೇ ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಹಿಡಿತಾ ಇರೋದು ಒಳ್ಳೆ. ಹಂಗಂದ್ರೆ ಕಾರ್ಯಾಚರಣೆ ಮಾಡಬಾರ್ದಾ? ಇವತ್ತು ಆಪಲ್ಲಿ 600 ರೂಪಾಯಿ 500 ರೂಪಾಯಿ ಕೊಡ್ತಾನೆ ನಿಮ್ಗೆ 10 ಕಿಲೋಮೀಟರ್ಗೆ, ನಾಳೆ ದಿವಸ 100 ರೂಪಾಯಿ ಕೊಡ್ತಾನೆ, ಮಾಡ್ತೀರಾ? ಹಾ, ನಾವೇ ಮಾಡ್ಲಿಲ್ಲ ಅಂದ್ರೆ ಅವ್ನು ಎಲ್ಲಿಗ್ರಿ ಹೋಗ್ತಾನೆ? ನಮ್ಮ ಹತ್ರ ಬರ್ಲೇಬೇಕು. ನಾವು ಮಾಡ್ತಾರಂತ ತಪ್ಪು, ಅರ್ಥ ಆಯ್ತಾ? ದಯವಿಟ್ಟು ಇನ್ನೊಬ್ಬರನ್ನ ದ್ವೇಷ ಮಾಡೋ ಭರದಲ್ಲಿ ನಮ್ಮ ವರ್ಗನ ಹಾಳು ಮಾಡುವಂತ ಕೆಲಸ ಮಾಡಬೇಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ.
ಹೇಳಿ, ನೀವೇನಾರು ಹೇಳಂಗಿದ್ರೆ ಹೇಳ್ಬಿಡ್ರಿ.
ಸೊ ಹಾಗೆ ಬೆಂಗಳೂರಿನ ಆಟೋ ರಿಕ್ಷಾ ಚಾಲಕರಿಗೆ ನಮ್ದೊಂದು ಮನವಿ.
ನಮ್ಮ ಅಧ್ಯಕ್ಷರು ಬರ್ತಿದ್ದಾರೆ, ಬಾಸು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು.
ಈಗ ನಾವೇನು ವೃತ್ತಿಪರ ಚಾಲಕರಿಗೋಸ್ಕರ ಅಂತೇಳಿ ನಗರ ಮೀಟರ್ ಆ್ಯಪ್ನ ಮಾಡಿರುವಂಥದ್ದು.
ಇಲ್ಲ
ಇದು ಕಳೆದ ಒಂದು ವರ್ಷದಿಂದ ಸತತವಾಗಿ ನಮ್ಮ ಪ್ರಯತ್ನದಿಂದ ಮಾಡ್ತಾ ಬಂದಿರುವಂಥದ್ದು. ಇದು ಆ್ಯಪ್ ಸಿಂಪಲ್ ಆಗಿ ಇಷ್ಟೇ ವರ್ಕ್ ಆಗೋದು. ಯಾವ ಜನರಿಗೆ ಏನು ಮೀಟರ್ ಆಟೋ ಬೇಕೋ ಅವ್ರನ್ನ ಕನೆಕ್ಟ್ ಮಾಡ್ಕೊಡೋಕೆ. ಮೀಟರ್ ಆ್ಯಪ್ ಅಂದ್ರೆ ಅದು ಸಪ್ರೇಟ್ ಮೀಟರ್ ಏನು ಹಾಕ್ಸ್ಕೊಳ್ಬೇಕಾಗಿಲ್ಲ, ನಿಮ್ದು ಆಲ್ರೆಡಿ ಮೀಟರ್ ಇದೆ. ಸೊ ನೀವು ಮೀಟರ್ನ ಕ್ಯಾಲಿಬರ್ ಮಾಡ್ಕೊಂಡು ಮೆಟ್ರಾಲಜಿ ಡಿಪಾರ್ಟ್ಮೆಂಟ್ ಸರ್ಟಿಫಿಕೇಟ್ ತಗೊಂಡ್ರೆ ಸಾಕು. ಸೊ ಜನರು ಏನು ಮಾಡ್ತಾರೆ, ಬುಕ್ ಮಾಡ್ತಾರೆ, ನಿಮ್ಗೆ 2 ಕಿಲೋಮೀಟರ್ ಒಳಗಡೆ ಪಿಕಪ್ ಬರುತ್ತೆ. ಎಲ್ಲಿ ನೀವು ರೈಡ್ ಅಕ್ಸೆಪ್ಟ್ ಮಾಡ್ತೀರಾ ಅಲ್ಲಿಂದನೇ ನೀವು ಮೀಟರ್ ಹಾಕಬೇಕು. ಆ ಪಿಕಪ್ ಚಾರ್ಜ್ಗೂ ಕೌಂಟ್ ಆಗುತ್ತೆ. ಅದಾದ್ಮೇಲೆ ಕಸ್ಟಮರ್ ಹತ್ರ ಹೋಗ್ತೀರಾ, ಮಾಮೂಲಿ ಅವ್ರದ್ದೇನು OTP ಇಸ್ಕೊಂಡು ನೀವು ವ್ಯಾಲಿಡ್ ಮಾಡ್ಕೊಂಡು ನೀವು ಎಂಟ್ರಿ ಮಾಡುವಂಥದ್ದು. ಸೊ ಈ ಲಾಸ್ಟಲ್ಲಿ ಏನು ಅಮೌಂಟ್ ಬರುತ್ತೆ ಮೀಟರ್ ಅಷ್ಟೇ ಇಸ್ಕೊಳ್ಬೇಕು. ಇದಿಷ್ಟೇ ಆ್ಯಪ್ ಇರುವಂಥದ್ದು. ಇದಕ್ಕೆ ಬೇರೆ ಬೇರೆ ಯಾವುದು ನಾವು ಅಮೌಂಟ್ ತೋರಿಸೋದಾಗಿರ್ಬೋದು ಯಾವುದು ಮಾಡೋದಿಲ್ಲ. ಸರ್ಕಾರದ ನಿಯಮದ ಪ್ರಕಾರ ಯಾವ ರೀತಿ ಮಾಡ್ಬೇಕು ಅದೇ ರೀತಿ ಮಾಡಿದ್ದೀವಿ. ನಾವು ಕೂಡ ಏನು ನಮ್ಮ ಸೀನಿಯರ್ಸ್ ಎಲ್ಲ ಇದ್ರು, ಮತ್ತೆ ಚಾಲಕ ವರ್ಗದವರಿದ್ರು, ಮತ್ತು ಚಾಲಕರ ಸಲಹಾ ಮಂಡಳಿಯಿಂದ ಎಲ್ಲ ತಿಳ್ಕೊಂಡು ಆ್ಯಪ್ನ ಮಾಡಿರುವಂಥದ್ದು. ಜನರಿಗೆ ಇವತ್ತು ಒಂದು ಒಳ್ಳೆ ನಂಬಿಕೆ ಬರಬೇಕು ಅಂತಂದ್ರೆ ಆಟೋವ್ರ ಮೇಲೆ ದಯವಿಟ್ಟು ಮೀಟರ್ ಹಾಕಿ ಅಂತ ನಾವು ಕೇಳ್ಕೊಳ್ತೀವಿ. ಹಾಗೆ ಈಗೇನು ನಾಳೆಯಿಂದ ಒಂದು ಅಭಿಯಾನ ಎಲ್ಲ ಸ್ಟಾರ್ಟ್ ಆಗ್ತಿದೆ ನಮ್ಮ ಇವ್ರ ಅಣ್ಣದ ಇವ್ರ ಕಡೆಯಿಂದ ಎಲ್ಲ ಕೂಡ. ಸೊ ಇದಕ್ಕೆಲ್ಲ ಎಲ್ಲ ಚಾಲಕರು ಕೂಡ ಒಗ್ಗಟ್ಟು ಏನು ಇದನ್ನ ಮೀಟರ್ ವ್ಯವಸ್ಥೆನ ಗಟ್ಟಿಗೊಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ನೋಡಿ, ಕೊಡೋಣ ಕೊಡೋಣ ನಿಮಿಷ. ಅವ್ರದ್ದು ನೋಡಿ, ಒಂದು ವಿಚಾರ ಏನಪ್ಪ ಅಂದ್ರೆ, ಸಾರಿ ನೋಡಿ, ಇವರು ಅಣ್ಣ ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀರಣ್ಣ?
ನಾವು ಅಲ್ಲೇ ಒಂದು 25 ವರ್ಷ.
ನೋಡಿ, 25 ವರ್ಷದಿಂದ ಇವ್ರು ಗಾಡಿ ಓಡಿಸ್ ನೋಡಿ, ಇವರು ಯೂನಿಫಾರ್ಮ್ ನೋಡಿ. ಇಂಥವ್ರ ಕತೆ ಏನು? ನಾನು ಕೇಳೋದಿಷ್ಟೇ, ಇಂಥ ಚಾಲಕರ ಕತೆ ಏನು? ಯಾರೋ ಒಬ್ರು ಬಂದು ಸೇರ್ಕೊಂಡು ಇಲ್ಲಿ ನಮ್ಮ ವರ್ಗನ ಹಾಳು ಮಾಡ್ತಾವ್ರಂದ್ರೆ ಅವ್ರನ್ನ ಕಂಟ್ರೋಲ್ ಮಾಡಬಾರ್ದು ಅಂದ್ರೆ ಇಂಥ ಚಾಲಕರ ಪರಿಸ್ಥಿತಿ ನೋಡಿ. ಇವರು ಪಾಪ ಇವತ್ತು ರಜಾ ಇದ್ದಾರೆ, ಸುರೇಶ್ ಅಣ್ಣ ಅಂತ. ಇವರು DLಗಾಗಿರುವಷ್ಟು ಸರ್ವೀಸು ನಮ್ಗೆ ವಯಸ್ಸಾಗ್ಲಿಲ್ಲ, ಆಯ್ತಾ ಸರ್? ಇಂಥವ್ರ ಕತೆ ಏನು? ಇವತ್ತು ರಜಾ ಇದ್ದಾರೆ ಪಾಪ. ಇವತ್ತು ಅವ್ರ ಮನೆ ಹತ್ರನೇ ಬಂದಿದ್ವಿ ನಾವು ಇಲ್ಲೇ ಹತ್ರದಲ್ಲಿ. ಇಂಥವ್ರ ಕತೆ ಏನು ಅಣ್ಣ? ಏನು ಹೇಳ್ತೀರಣ್ಣ ಇದಕ್ಕೆ?
ನಾವು 30 ವರ್ಷದಿಂದ ಆಟೋ ಸೇವೆ ಮಾಡ್ತಾ ಇದ್ದೀನಿ. ಆದರೆ ನಾನು ಯೂನಿಫಾರ್ಮ್ ಇಲ್ದಂಗೆ ನಾನು ಯಾವತ್ತೂ ನನ್ನ ಗಾಡಿನೇ ಹತ್ತಿಲ್ಲ ನಾನು.
ಹ್ಮ್
ಆದರೆ ಈ ಅಪ್ಪ ಪೋಲಿ ನನ್ನ ಮಕ್ಕಳು ಬಂದು, ಆ ಯೂನಿಫಾರ್ಮ್ ಇಲ್ದಲೆ ಆ ಚಡ್ಡಿ ಹಾಕೊಂಡು, ಯೂನಿಫಾರ್ಮ್
ಹ್ಮ್
ಮಾಡೋಣ, ನಮ್ಮ ಪ್ರಯತ್ನ ಮಾಡ್ರಿ, ಏನಾಗುತ್ತೆ.
ಇಲ್ದಂಗೆ ಈ ಥರ ಟೀ ಶರ್ಟ್ ಹಾಕೊಂಡು ಚಡ್ಡಿ ಹಾಕೊಂಡು ಆಟೋ ಓಡಿಸಿ ನಮ್ಮ ಆಟೋ ಕುಲಕ್ಕೆ ಅವಮಾನ ಮಾಡ್ತಾ ಇದ್ದಾರೆ. ಆದರೆ ಇಂಥ ನನ್ನ ಮಕ್ಕಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು, ಎಲ್ಲರನ್ನು ಹಿಡಿಲೇಬೇಕು.
ಹಿಡಿಲೇಬೇಕು. ಯಾರು ದರದಿಂದ ಹೆಚ್ಚಳ ಎಲ್ಲಿ ಕೇಳ್ತಾರೆ ಅವ್ರನ್ನ ನಾವು ಒಂದು ಸ್ವಲ್ಪ ಕಡಿವಾಣ ಹಾಕ್ಲೇಬೇಕು, ಅವ್ರನ್ನ ಹಿಡಿಲೇಬೇಕು, ನಾವು ಮಾಡಲೇಬೇಕು.
ನೋಡಿ, ಇವ್ರು ನಮ್ಮ
ಬೊಮ್ಮೇಗೌಡ.
ಬೊಮ್ಮೇಗೌಡರು. ನೋಡಿ ಪಾಪ ಇವ್ರು ನೋಡಿ ಇವ್ರು ಡ್ಯೂಟಿಲಿದ್ದಾರೆ. ಇವರು ರೀ ಚಾಲಕರು, ನಿಜವಾದ ಚಾಲಕರು. ಅಣ್ಣ, ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀರಣ್ಣ?
10 ವರ್ಷದಿಂದ ಓಡಿಸ್ತಾರೆ.
10 ವರ್ಷದಿಂದ ಓಡಿಸ್ತಾ ಇದ್ದೀರಾ. ಹೆಂಗಿದೆ ಇವತ್ತು ಆಟೋ, ಈ ಒಂದು ವೃತ್ತಿ, ಈ ಚಾಲಕ ವೃತ್ತಿ ಏನಾಗಿದೆ?
ಇವತ್ತು ಮೆಜೆಸ್ಟಿಕ್ಕು, SMVT railway station ಮತ್ತು ಮಾರ್ಕೆಟು ಇಂಥ ಸ್ಥಳಗಳಲ್ಲಿ ಕೆಲವರು ಮಾಡುವಂಥ ಕೆಲಸಗಳಿಗೆ ನಮ್ಮ ವರ್ಗವನ್ನು
ಹಾಂ, ದೋಷ ಅಂತ ಕೆಲಸ ಆಗ್ತಾ ಇದೆ,
ದೂಷಿಸುವಂಥ ಕೆಲಸ ಆಗ್ತಿದೆ. ದಯವಿಟ್ಟು ಅಂಥ ಜಾಗಗಳಲ್ಲಿ, ಮೇನು ಜನಸಂದಣಿ ಓಡಾಡುವಂಥ ಜಾಗಗಳಲ್ಲಿ ಆದಷ್ಟು ಕಾರ್ಯಾಚರಣೆ ಹಿಡಿಯುವಂಥ ಕೆಲಸಗಳನ್ನ ಮಾಡಬೇಕು ಅಂತ ಹೇಳ್ತೀನಿ.
ಕಾರ್ಯಾಚರಣೆ ಮಾಡಬೇಕು. ಓಕೆ, ಧನ್ಯವಾದ ಸ್ನೇಹಿತರೆ. ದಯವಿಟ್ಟು ನಾನು ಡ್ಯೂಟಿ ಮಾಡ್ತಾಯಿಲ್ಲ, ರಜದಲ್ಲಿದ್ದೀನಿ. ದಯವಿಟ್ಟು ನಾನು ನಮ್ಮ ಚಾಲಕರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ವರ್ಗ ಉಳಿಬೇಕಂದ್ರೆ ನಾವು ನೀಟಾಗಿರ್ಬೇಕು. ಸಾಕು, ಕೊಡೋ 15 ರೂಪಾಯಿ ಮೀಟ್ರ್ ದರ ನಮ್ಗೆ ಸಾಲಲ್ವಾ? ನಾವು ಸರ್ಕಾರಕ್ಕೆ ಪ್ರೆಷರ್ ಹಾಕೋಣ, ಪ್ರೆಷರ್ ಹಾಕಿ ಇನ್ನೊಂದು 5 ರೂಪಾಯಿ ಜಾಸ್ತಿ ಮಾಡಿಸೋಂಥ ಕೆಲಸ ಮಾಡೋಣ. ಅದನ್ನ ಬಿಟ್ಟು ನಾವು ಅತಿ ಹೆಚ್ಚಾಗಿ ಗ್ರಾಹಕರ ಹತ್ರ ಕೇಳೋದು ಬೇಡ. ಯಾಕಂದರೆ ಇವತ್ತು ನಮ್ಮ ಫ್ಯಾಮಿಲಿ, ನಮ್ಮ ಹೆಂಡತಿ ಮಕ್ಕಳೇ, ನಮ್ಮ ತಂದೆ ತಾಯಿನೂ ಆಚೆ ಹೋಗ್ತಾರೆ. 10 ಕಿಲೋಮೀಟ್ರ್ 300 350 ಅಂದರೆ ಅವ್ರಿಗೂ ಬೇಜಾರಾಗುತ್ತೆ. ಹಂಗಾಗಿ ದಯವಿಟ್ಟು ತಮ್ಮಲ್ಲಿ ಮನವಿ, ಮೀಟ್ರ್ ಹಾಕಿ, ಮೀಟ್ರ್ ಹಾಕೊಂಡು ಗಾಡಿ ಓಡಿಸಿ. ಧನ್ಯವಾದ.